ಕವಿತಾ ಅವರು Lakshmi baramma ದ ಮೂಲಕ ತುಂಬಾನೇ ಹೆಸರು ಮಾಡಿದ್ರು. ಲಚ್ಚಿ ಆ, ಚಿನ್ನು ಅಂತಾನೆ ತುಂಬಾನೇ ಹೆಸರುವಾಸಿ ಆಗ್ಬಿಟ್ರು. ಚಂದನ್ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಇದೀಗ ಹಲವು ವರ್ಷಗಳ ಬಳಿಕ ಅದ್ಭುತ ಗುಡ್ ನ್ಯೂಸ್ ಅನ್ನ ಸಹ ನೀಡುತ್ತಿದ್ದಾರೆ. ಪುಟ್ಟ ಮಗುವಿನ ಆಗಮನಕ್ಕಾಗಿ ಕ್ಷಣಗಣನೆ ಅಂತಾನೆ ಹೇಳ್ಬೋದು. ಹೌದು, ಇವರು ಕೂಡ ಇದೀಗ ತುಂಬ ಗರ್ಭಿಣಿಯಾಗಿದ್ದು ಇದೀಗ ಆ, ಬಹಳಷ್ಟು ಚೆನ್ನಾಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಶೂಟಿಂಗ್ಗೆ ಬ್ರೇಕ್ ಅನ್ನ ತಗೊಂಡಿದ್ದಾರೆ. ಚಂದನ್ ಅವರದ್ದು ಹೋಟೆಲ್ ಬಿಸ್ನೆಸ್ ಕೂಡ ಉಂಟು. ಜೊತೆಗೆ ನಟ ನಟ ಕೂಡ ಹೌದು. ಅದ್ಭುತವಾದಂಥ ಜಿಮ್ ಬಾಡಿ ಕೂಡ ಮಾಡಿದ್ದಾರೆ. ಸಖತ್ತಾಗಿ ಒಂದು ಬಾಡಿ ಫಿಟ್ನೆಸ್ ಅನ್ನು ಕೂಡ ಮಾಡಿದ್ದಾರೆ. ಈಗ ಅವರು ಕೂಡ ಆ, ಬಹಳಷ್ಟು ಚೆನ್ನಾಗಿ ಪತ್ನಿಯನ್ನ ಟೇಕ್ ಕೇರ್ ಮಾಡ್ತಿದ್ದಾರೆ. ಜೊತೆಗೆ ಇವರದ್ದು ರೆಸಾರ್ಟ್ ಕೂಡ ಇದೆ. ಸೊ ಕಂಪ್ಲೀಟ್ ಆಗಿ ಒಂದು ನಟನೆಯ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಸ್ಪರ್ಧೆಯೂ ಕೂಡ ಹೌದು. ಎರಡನೇ ಪ್ಲೇಸ್ ಅನ್ನ ಪಡೆದುಕೊಂಡಿದ್ರು ಚಂದನ್ ಅವರು. ಚಂದನ್ ಮತ್ತು ಕವಿತಾ ಅವರ ಒಂದು ಜೋಡಿ ನೆಕ್ಸ್ಟ್ ಲೆವೆಲ್ ಹಿಟ್ಟಾದಂಥದ್ದು. ಯಾಕೆಂದ್ರೆ ತುಂಬಾ ಜನರಿಗೆ ಇಷ್ಟ. ಕಿರುತೆರೆಯಲ್ಲಿ ಒಂದು ಜೋಡಿ ಮಾಡಿ ಮಾಡಿತ್ತು. ಜೊತೆಗೆ ಅದ್ಭುತವಾದಂತಹ ಕ್ರಿಕೆಟ್ ಪ್ಲೇಯರ್ ಚಂದನ್ ಅವರು. ಚಂದನ್ ಅವರ ಒಂದು ಟೂರ್ನಿಮೆಂಟ್ ಕಾರ್ಯಕ್ರಮ ಒಂದು ಎಲ್ಲರೂ ಕೂಡ ನೋಡೇ ಇರ್ತಾರೆ. ಮ್ಯಾಚ್ಗಳು ತುಂಬಾನೇ ಚೆನ್ನಾಗಿ ಆಡ್ತಾರೆ. ಕಿಚ್ಚ ಸುದೀಪ್ ಅವರ ಟೀಮ್ನಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಇದೀಗ ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ತಂದೆ ತಾಯಿ ಆಗುವಂತ ಖುಷಿಯಲ್ಲಿದ್ದಾರೆ ಕವಿತಾ ಮತ್ತು ಚಂದನ್. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ನಿಮಗೂ ಕೂಡ ಕವಿತಾ ಇಷ್ಟನಾ? ಕಂಪ್ಲೀಟ್ ಆಗಿ ಈಗ ಹೆಲ್ತ್ ಅನ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಚೆಕಪ್ ಆಗಿರೋದು ಎಲ್ಲವೂ ಕೂಡ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತೆ. ಯಾವೊಂದು ಕ್ಷಣದಲ್ಲಿ ಬೇಕಾದ್ರೂ ಗುಡ್ ನ್ಯೂಸ್ ಅನ್ನ ಕೊಡ್ಬೋದು ಕವಿತಾ ಅವರು. ಸೊ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.